ಈ ವ್ಯಕ್ತಿ ಮುಖೇಶ್ ಅಂಬಾನಿ ಜೀವನ ಪರ್ಯಂತ ದುಡಿದ ದುಡ್ಡನ್ನ ಒಂದೇ ದಿವಸದಲ್ಲಿ ದುಡಿದಿದ್ದಾನೆ. ಅದು ಸಾವಿರ ಕೋಟಿ ಅಲ್ಲ, ಎರಡ್ ಸಾವಿರ ಕೋಟಿ ಅಲ್ಲ, ಹತ್ತು ಸಾವಿರ ಕೋಟಿ ಅಲ್ಲ, ಬರೋಬ್ಬರಿ ಎಂಟು ಪಾಯಿಂಟ್ ಎಂಟು ಲಕ್ಷ ಕೋಟಿ. ಈ ವ್ಯಕ್ತಿ ಹೆಸರು ಲ್ಯಾರಿ ಎಲಿಸನ್. ಈ ವ್ಯಕ್ತಿ ಒರಾಕಲ್ ನ ಕೋ ಫೌಂಡರ್. ಒರಾಕಲ್ ಏನ್ ಬಿಸ್ನೆಸ್ ಮಾಡುತ್ತೆ ಅಂದ್ರೆ, ಒರಾಕಲ್ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ಗೆ ಹೆಲ್ಪ್ ಮಾಡುತ್ತೆ ಮತ್ತೆ ಎ I service ನ ಕೊಡುತ್ತೆ. ರೀಸೆಂಟ್ ಆಗಿ ಈ ಕಂಪ್ನಿ ಕ್ಲೌಡ್ ಮತ್ತೆ ಎ ಐ ಮೇಲೆ ಸಖತ್ ಇನ್ವೆಸ್ಟ್ ಮಾಡಿತ್ತು. ಈಗ ಮ್ಯಾನೇಜ್ಮೆಂಟ್ ಹೇಳ್ತಾ ಇದೆ, ನಾವು ನೆಕ್ಸ್ಟ್ ಐದು ವರ್ಷದಲ್ಲಿ ಹತ್ತು ಪಟ್ಟು ಗ್ರೋ ಆಗ್ತೀವಿ ಅಂತ. ಈ ಕರೆಂಟ್ಲಿ ಒರಾಕಲ್ನ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಎಂಬತ್ತೆಂಟು ಸಾವಿರ ಕೋಟಿ ರೆವೆನ್ಯೂ ಬರ್ತಾ ಇದೆ. ಇನ್ನು ಎರಡ್ ಸಾವಿರದ ಮೂವತ್ತರಷ್ಟೊತ್ತಿಗೆ ಇದು ಹನ್ನೆರಡು ಪಾಯಿಂಟ್ ಆರು ಲಕ್ಷ ಕೋಟಿ ಆಗುತ್ತೆ ಅಂತ ಮ್ಯಾನೇಜ್ಮೆಂಟ್ ಹೇಳ್ತಾ ಇದೆ. ಇದೇ ರೀಸನ್ ಇಂದ ಒರಾಕಲ್ಲು ಒಂದೇ ದಿವಸದಲ್ಲಿ ಮೂವತ್ತಾರು ಪರ್ಸೆಂಟ್ ಮೇಲೋಗಿತ್ತು. ಈ ಕಂಪ್ನಿಯ ಕೋ ಫೌಂಡರ್ ಆಗಿರೋ ಲ್ಯಾರಿ ಎಲಿಸನ್ ಹತ್ರ ನಲವತ್ತೊಂದು ಪರ್ಸೆಂಟ್ ಒರಾಕಲ್ ಸ್ಟೇಕ್ ಇರೋದ್ರಿಂದ ಇವ್ರದ್ದು ನೆಟ್ವರ್ತ್ ಒಂದೇ ದಿವಸದಲ್ಲಿ ಎಂಟು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮೇಲೋಗಿದೆ. ಇದು ಎಷ್ಟು ದೊಡ್ಡ ಅಮೌಂಟ್ ಅಂದ್ರೆ ಹಂಡ್ರೆಡ್ ಬಿಲಿಯನ್ ಡಾಲರ್. ಈ ಹಂಡ್ರೆಡ್ ಬಿಲಿಯನ್ ಡಾಲರ್ ದುಡಿಯೋಕೆ ಧೀರುಭಾಯ್ ಅಂಬಾನಿ ಮುಖೇಶ್ ಅಂಬಾನಿಗೆ ದುಡ್ಡು ಕೊಟ್ಟು, ಮುಖೇಶ್ ಅಂಬಾನಿ ಅದನ್ನ ಇವಾಗ ತಗೊಂಬಂದಿದ್ದಾರೆ. ಸುಮಾರು ಮೂವತ್ತು ವರ್ಷ ಆಗಿದೆ. ಬಟ್ ಈ ವ್ಯಕ್ತಿ ಕೇವಲ ಒಂದೇ ದಿವಸದಲ್ಲಿ ಆ ಅಮೌಂಟ್ನ ದುಡಿದಿದ್ದಾರೆ. This is the power of compounding. Compounding work ಆಗೋದೇ ಹಿಂಗೆ. ಅದು ಯಾವಾಗ ಈ ತರ ಮ್ಯಾಜಿಕ್ ಮಾಡುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.